ಟೆಂಡರ್ ತಗೊಂಡ್ರೆ ಅದೇ ನೀರ್ ಮಾರ್ಬೇಕು, ಬೇರೆ ಯಾವ್ದು ನೀರ್ ಮಾರಂಗಿಲ್ಲ. ಇಲ್ಲಿ ಇಲ್ಲಿ ಒಂದೊಂದು ರೂಲ್ಸ್ ಇದೆ ಮೇಡಮ್.
ತರ್ಟಿ ರುಪೀಸ್ ಅಂತ ಮಾಡಿದ್ದಾರೆ, ಎಲ್ಲ ತರ್ಟಿ ರುಪೀಸ್ ಮಾಡೋದು.
ಹದಿನೆಂಟು ರೂಪಾಯಿಂದ ಇಪ್ಪತ್ತು ರೂಪಾಯಿ ಹಾಕೊಡ್ತಾರೆ. ನಾವೊಂದ್ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಮಾರ್ತೀವಿ.
ನಾವು ಬಹಳಷ್ಟು ಶಾಪ್ಗಳಿಗೆ ಸ್ಟಾಲ್ಗಳಿಗೆ ಹೋಗಿ ಬಂದು ನಮಗೊಂದು ಗೊಂದಲಮಯ ವಿಚಾರ ಏನು ಅಂತ ಅಂದ್ರೆ ಈಗ ನೀರಿನ ಬಾಟಲಿ ವಿಚಾರಗಳು. ಸೊ ನಿಮಗ್ ಗೊತ್ತಿದೆ ಏನು ವಿಚಾರ ನಾನು ಕೇಳ್ತಾ ಇದ್ದೀನಿ ಅಂತ.
ಇಲ್ಲ ಮೇಡಮ್, ಒಂದ್ ಬಾಟಲ್ ಪ್ರೈಸ್ ಬಂದ್ಬಿಟ್ಟು ಮೇಡಮ್ ನಮ್ಗೇನೆ ಒಂದು ಹಾಕೊಡ್ತಾರೆ ಮೇಡಮ್, ಒಂದ್ ಹದಿನೆಂಟು ರೂಪಾಯಿಂದ ಇಪ್ಪತ್ತು ರೂಪಾಯಿ ಹಾಕೊಡ್ತಾರೆ.
ಏನಿದೆ ಒಂದ್ ಬಾಟ್ಲಿ ಪ್ರೈಸ್?
ನಾವ್ ಒಂದ್ ಇಪ್ಪತ್ತೈದರಿಂದ ಮೂವತ್ತು ರೂಪಾಯಿ ಮಾರ್ತೀವಿ. ಬಟ್ ಆದ್ರೆ ಮೇಡಮ್ ಇಲ್ಲಿ ಪ್ರತಿಯೊಂದು ಮಳಿಗೆಗಳಿಗೂ ಅದರದೇ ಆದಂತ ಟೆಂಡರ್ ನಡೆದಿರುತ್ತೆ, ಅದರದೇ ಆದಂತ ಬಿಸ್ನೆಸ್ ಬಂದಿರುತ್ತೆ. ಅದರಿಂದ ಯಾವ ಮೂಲಕ ಅಂದ್ರೆ ವರ್ಷ ವರ್ಷ ನಡೆಯೋದ್ರಿಂದ ವಾಟರ್ ಬಾಟ್ಲು ಮಾಡೋದ್ರಲ್ಲಿ ಏನ್ ತಪ್ಪಿಲ್ಲ ಅನ್ಕೋತೀನಿ. ಮತ್ತೆ ಈ ಸರಿ ನಮ್ಮ ಎಕ್ಸಿಬಿಷನ್ ಅಲ್ಲಿ ಕುಡಿಯೋದಕ್ಕೆ ಅಂತ ನೀರ್ಗಳನ್ನ ಇಟ್ಟಿದ್ದಾರೆ. ಅಲ್ಲೂ ಹೋಗಿ ಜಸ್ಟ್ ಎಲ್ಲರೂ ಕುಡ್ಕೋಬಹುದು, ಎಲ್ಲ ಮಾಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಯಾರಿಗೆ ಈ ನೀರಿನ ಬಾಟ್ಲಿ ಇಷ್ಟ ಇಷ್ಟ ಪಡೋಂತವ್ರು ತಗೋತಾರೆ, ಇಲ್ಲ ಅಂದ್ರೆ ಅಕ್ವೇರಿಯಂ ಇದು ವಾಕ್ಯೂಮ್ ಇರುತ್ತೆ, ಅಲ್ಲಿ ಕುಡಿಬೋದು ಅಂತ ಇಷ್ಟ ಪಡ್ತಾ ಇದೀನಿ. ಇಲ್ಲ ಅವ್ರಿಗೆ ಹೆಂಗ್ ಅನ್ಸುತ್ತೆ ಹಂಗೆ ಮೇಡಮ್, ಅದ್ರಲ್ಲಿ ಏನಿಲ್ಲ.
ಸರ್ ಈಗ ನೀವ್ ಹೇಳಿದ್ರಿ ಈಗ ಐದ್ ರೂಪಾಯಿ ಹತ್ತು ರೂಪಾಯಿ ಏನು ದೊಡ್ಡದು ಅನ್ಸಲ್ಲ ಜನಗಳಿಗೆ, ತಗೊಳ್ತಾರೆ. ಬಟ್ ಐದು ಹತ್ತು ಸೇರಿನೇ ಎಲ್ಲ ನೂರು ಸಾವಿರ ಲಕ್ಷ ಆಗೋದು. ಸೊ ಎಲ್ಲೋ ಒಂದ್ ಕಡೆ ಜನಗಳಿಗೆ ಹೊಡ್ತಾ ಅಲ್ವಾ?
ಖಂಡಿತ ಖಂಡಿತ ಮೇಡಮ್, ಅಂದ್ರೆ ಹೊರಗಡೆಯಿಂದ ಎಲ್ಲಾರು ಮಾರ್ತಾ ಇದಾರೆ, ಇಲ್ಲಿ ಹೊರಗಡೆ ಮಾರ್ತಾ ಇದೀವಿ ಅಷ್ಟೇ ಡಿಫ್ರೆನ್ಸ್ ಮೇಡಮ್. ಹೊರಗಡೆ ಮಾರಲ್ಲ ಅಂದ್ರೆ ಇಲ್ಲೂ ಖಂಡಿತ ಮಾರಲ್ಲ.
ಇಲ್ಲ, ಈಗ ಬೇರೆ ಬಾಟಲ್ ಗಳನ್ನ ನೋಡ್ರೆ ಒಂದ್ ಲೀಟರ್ ಬಾಟಲ್ ಇಪ್ಪತ್ತು ರೂಪಾಯಿಗೆ ಸಿಗುತ್ತೆ, ನಿಮ್ಗೆ ಗೊತ್ತಿರುತ್ತೆ ಬಿಸ್ಲೆರಿ ಎಲ್ಲ. ಬಟ್ ಇದು ಮೂವತ್ತು ರೂಪಾಯಿ ಅಂತ ಕಾಸ್ಟ್ಲಿ ಅನ್ಸುತ್ತಲ್ವಾ?
ಹೌದು ಮೇಡಮ್, ನಾವು ಕಾಸ್ಟ್ಲಿ ಆಗಿ ಮಾರ್ತಾ ಇಲ್ವಲ್ಲ ಮೇಡಮ್, ನಾವು ಒಂದೊಂದು ಇಪ್ಪತ್ತೈದು ರೂಪಾಯಿಂದ ಮೂವತ್ತು ರೂಪಾಯಿ ಮಾರ್ತಾ ಇದೀವಿ. ಅಂದ್ರೆ ಯಾರ್ಯಾರಿಗೆ ಯಾವ ಯಾವ ತರ ರೇಟ್ ರೀಸನಬಲ್ ಆಗುತ್ತೆ ಅದ್ ರೀತಿ ಮಾಡ್ತಾರೆ ಮೇಡಮ್.
ನವರಾತ್ರಿಯಲ್ಲಿ ನವದುರ್ಗಿಯರ ವಿಜೃಂಭಣೆ, ಬೆಟ್ಟದಲ್ಲಿ ನಾಡುದೇವಿಯ ಗತವೈಭವ.
ಬೀದಿ ಬೀದಿಗಳಲ್ಲಿ ದೀಪಾಲಂಕಾರ, ಮಧುವಣಗಿತ್ತಿಯಂತಾದ ಸಾಂಸ್ಕೃತಿಕ ನಗರ.
ವಿಶ್ವ ವಿಖ್ಯಾತ ಮೈಸೂರು ದಸರಾಗೆ ಸಜ್ಜಾಗಿದೆ ಅಭಿಮನ್ಯು ಅಂಡ್ ಟೀಮ್.
ಅಂಬವಿಲಾಸ ಅರಮನೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೆರಗು.
ಅರಮನೆ ಸಿಂಹಾಸನವೇರಿ ಯದುವೀರ್ ಖಾಸಗಿ ದರ್ಬಾರ್.
ಮನೆ ಮನೆಗಳಲ್ಲೂ ರಂಗು ರಂಗಿನ ಬೊಂಬೆಗಳ ದಸರಾ.
ಆಹಾರ ಮೇಳದಲ್ಲಿ ಭೋಜನ ಪ್ರಿಯರ ಚಿತ್ತ ಬಗೆ ಬಗೆಯ ಖಾದ್ಯಗಳತ್ತ.
ವಜ್ರ ಮುಷ್ಟಿಗಾರಕ್ಕೆ ತುದಿಗಾಲಿ ನಿಂತಿದ್ದಾರೆ ಜಗಜಟ್ಟಿಗಳು.
ಅರಮನೆಯಲ್ಲಿ ಅದ್ದೂರಿ ಆಯುಧ ಪೂಜೆ, ರಾಜಬೀದಿಗಳಲ್ಲಿ ಕಣ್ಮನ ಸೆಳೆಯುತ್ತೆ ಜಂಬೂ ಸವಾರಿ.
ನಮ್ಮ ದಸರಾ ಜನಸಾಮಾನ್ಯರ ದಸರಾ. ದಸರಾದ ಇಂಚಿಂಚು ಸ್ಟೋರಿಯನ್ನ ಕೊಡ್ತೀವಿ, ನೋಡ್ತಾ ಇರಿ Edens News.